ಅಮ್ಮಣೆ, ಗಗನ, ಗಗನ, ಅಮ್ಮಣೆ.
ಏನಪ್ಪ?
ಇಲ್ಲಿ ಯಾತ ಮಾತಾಡಬೇಕಾಗಿತ್ತು, ಅದಕ್ಕೆ ಕರ್ದಿ.
ಯಾಕಪ್ಪ?
ಅಲ್ಲ, ನಂತಾಗಿ ಒಂದು 2-3 ಲಕ್ಷ ದುಡ್ಡಿದ್ವು. ಅದಕ್ಕೆ ನಾನು ಯಾರಿಗಾನ ಕೊಡೋಣ ಬಡ್ಡಿ ಪಡ್ಡಿನ ಅಂತಿದ್ದಿ. ಯಾರನ ಬಡ್ಡಿ ಕೇಳಿರಿ ಕೊಡೋಣ, ತಿಕ್ಕೊಂಡು ಏನು ಮಾಡೋಣ ಅಂತ. ಒಂದು 2 ಲಕ್ಷ ಫಿಕ್ಸೆಡ್ ಮಾಡೀನಿ, ಒಂದು 3 ಲಕ್ಷ ಇದ್ದಾವೆ. ಅದಕ್ಕೆ ಯಾರ ಬಡ್ಡಿ ಪಡ್ಡಿಗೆ ಯಾರನ ಕೊಡೋರಿದ್ರೆ ಕೊಡೋಣ ಅಂತ ಇದ್ನಿ ಕಣಮ್ಮನಿ. ಹ್ಞೂ, ಕೊಡೋನೇ ನಮ್ಮ ಅಮ್ಮಣೆ. ಹಾಂ, ಯಾರನ ಕೇಳಿರಿ.
ಬೇಡ ಕಣಪ್ಪ, ಕೊಡಬೇಡ ಯಾರಿಗೂ. ಇವಾಗ ಯಾರು ಕೊಡಲ್ಲ ನೋಡಲ್ವಿ. ಅಲ್ಲಿ ಯಾರನ್ನ ಗುದ್ದಾಡೋದು ಅದು ನೋಡ್ತೀನಿ, ದುಡ್ಡು ಇಸ್ಕೊಂಡಿರೋದು ಕೊಟ್ಟಿಲ್ಲ ಅಂತಾರೆ. ಬೇಡ ಯಪ್ಪ, ಕೊಡಬೇಡ. ಹ್ಞೂ, ಕೊಡಬೇಡ ಕಣಪ್ಪ, ಬೇಡ. ಹ್ಞೂ, ಯಾಕೆ ಕೊಡ್ತೆ? ಹಂಗೆ ಇಕ್ಕೆ ಅಕೌಂಟ್ನಕ್ಕೆ.
ಅಯ್ಯ, ಅಕೌಂಟ್ನಾಗ ಇಕ್ಕ್ಯಬೋದಮ್ಮ. ಇನ್ನೇನತ್ತ ಯಾತನ ಮಾಡೋಣ ಅಂತ ನಾನು ಸುಮ್ಮ ದುಡ್ಡು ಇಕ್ಕೊಂಡ್ರೆ ಏನು ಬರಲ್ಲ. ಅದನ್ನ ಏನಾನ ಒಂದು ಮಾಡ್ಬೇಕು. ಯಾತನ ಇವಾಗ ಯಾತ್ ಮಾಡೋಣ? ಅದಕ್ಕೆ ನಾನು ಒಂದಿಟ್ಟು ಮನೆ ಪನೆ ಕಟ್ಟಣ ಅಂತಿದ್ ನಮ್ಮ ಮನೆ ನನ್ನ ಕಟ್ಟಣ ಅಂತ.
ಹಂಗೆ ಮಾಡಿ ಯಪ್ಪ, ಇದೊಂದು ಕಿತ್ಬಿಟ್ಟು ಒಂದು ರೂಮು, ಹಾಲು, ಅಡುಗೆ ಮನೆ 5 ಲಕ್ಷಕ್ಕಾಗಂಗೆ ಮಾಡು ಯಪ್ಪ. ಹ್ಞೂ, ಗ್ರಾಂಟ್ ಬೇರೆ ಕೊಡ್ತಾರಲ್ಲ, ಅದಕ್ಕೆ ಮನೆನೇ ಕಟ್ಟಪ್ಪ. ಸುಮ್ಮನೆ ಯಾರಿಗೂ ಕೊಡಕ್ಕೆ ಹೋಗ್ಬಿಡ, ಸುಮ್ಮನೆ ದುಡ್ಡು ಕೊಡಲ್ಲ ಕಣಪ್ಪ. ಹ್ಞೂ, ಬೇಡ, ಅದಕ್ಕೇನೆ ಮನೆನೇ ಕೊಟ್ಟು ಯಪ್ಪ. ಹ್ಞೂ, ಹಳೇದಾಗೈತಲ್ಲ ಇದೆಲ್ಲನ ಎಲ್ಲ ಸಿಮೆಂಟ್ ಮಾಡಿಸಿ ಗಾಡಿಗೆ, ಇಲ್ಲಾಂದ್ರೆ ಇದನ್ನೊಂದು ಇಟ್ಟು ಕಿತ್ಬಿಟ್ಟು ಕೊಟ್ಟು. ಹ್ಞೂ, ಇಲ್ಲಾಂದ್ರೆ ಮುಂದಕ್ಕೆ ಜಾಗ ಐತಲ್ಲ, ಮುಂದ್ಲದ್ದು ಕಟ್ಕೊಂಬಕ್ಕಾಗುತ್ತೆ. ಇದು ಹಿಂದ್ಲು ತಿರ ಇದ್ರೆ ಇರುತ್ತೆ. ಮುಂದ್ಲದೊಂದು ಇಟ್ಟು ಬೇಸ್ಮಟ್ಟ ಮಾಡಿ ಮಾಡು. ಹಂಗಾದ್ರೆ ಪಂಚಾಯತಿ ಗ್ರಾಂಟನ್ನು ಕೊಡ್ತಾರೆ ಕಣಪ್ಪ.
ಹಂಗೆ ಮಾಡ್ಬೇಕಮ್ಮ. ಸುಮ್ಮನೆ ಗ್ರಾಂಟ್ ಕೊಡ್ತಾರೆ ಹಂಗಂದ್ರೆ ಮನೆ ಪಂಚಾಯ್ತಿ ಬಸಪ್ಪ ಒಂದಿಟ್ಟು ಮನೆ ಪನೆ ಕಟ್ಕೊಂಬಂಗೆ ಕಟ್ಕೊಂಬರ, ಗ್ರಾಂಟ್ ಕೊಡ್ತೀವಿ ಅಂತ ಹೇಳಿ ಹೇಳಿರು, ಬಂದವೇ ಕೊಡ್ತೀವಿ ಅಂತ ಹೇಳಿ ಹೇಳಿರಪ್ಪ. ಒಂದು 2 ಲಕ್ಷ ಕೊಡ್ತಾರೇನ? ಒಂದು 2 ಲಕ್ಷ ಕೊಟ್ರತ್ತ ಕಟ್ಕೊಬೋದು ಅಂತ. ಒಂದು 5 ಲಕ್ಷ ಐತೆ, ಒಂದು 7-8 ಲಕ್ಷಕ್ಕೆ ಆಗಂಗೆ ತೀರಾ 1 ಲಕ್ಷ ಸಾಲ ಆದರೂ ಆಗಲಿ ಹೇಳು. 1 ಲಕ್ಷ, ಒಂದು 8 ಲಕ್ಷಕ್ಕೆ ಆಗಂಗೆ ಒಂದಿಟ್ಟು ಮನೆ ಕಟ್ಕೊಬೋದು. ಒಂದಿಟ್ಟು ಸುಮಾರಾಗಿ ಹಿಂಗೆ ಮಾಡ್ಕೊಂಡ್ರೆ ಸಾಕು. ಒಂದಿಟ್ಟು ಒಂದು ರೂಮ್, ಹಾಲ್, ಅಡುಗೆ ಮನೆ ಮಾಡ್ಕೊಂಡು, ಬಾತ್ರೂಮ್ ಬಸ್ಲು ಮಾಡ್ಕೊಂಡ್ರೆ ಸಾಕು ನಮಗೆ, ಮಸ್ತಾಗುತ್ತೆ.
ಕಣಪ್ಪ, ಸುಮ್ಮನೆ ಮನೆನೇ ಕೊಟ್ಟು ಗ್ರ್ಯಾಂಟ್ ಬೇರೆ ಕೊಡ್ತಾರಲ್ಲ, ಹೆಂಗ ನಮ್ಮದು ವಾಸ ಮನೆ ಆಗುತ್ತೆ. ಹ್ಞೂ, ಕಟ್ಟಪ್ಪ ಅಪ್ಪ, ಮನೆನೇ ಕಟ್ಟಪ್ಪ. ಯಾಕ ಅಪ್ಪ ಯಾತ ಹೇಳ್ತೈತಿ? ಈ ಅಪ್ಪಗೆ ವಾಸ ಮನೆ ಕಟ್ಟಪ್ಪ ಅಂತ ಹೇಳ್ತಾ ಇದ್ದೀನಿ. ಹ್ಞೂ, ಮನೆ ಎಲ್ಲ ಹಳದಾತು, ಅದಕ್ಕೆ ವಾಸ ಮನೆ ಕಟ್ಟಪ್ಪ ಅಂತ ಹೇಳ್ತಾ ಇದ್ದೀನಿ. ಕಣಪ್ಪ, ಹ್ಞೂ ಕಣಪ್ಪ, ಮನೆ ಕಟ್ಟಪ್ಪ ಅಪ್ಪ, ಅಪ್ಪ ಮನೆ ಕಟ್ಟಪ್ಪ.
ಅದೇ ನಾನು ಇಲ್ಲಿದ್ದರು ಇರಲಿ, ಅಲ್ಲಿ ಅದೇ ನಾವು ಇವಾಗ ಸ್ಕೂಲ್ ದನಗಳ್ನೆಲ್ಲ ಕಟ್ತೀವಲ್ಲ, ಆ ಗುಡ್ಲು ಅಲ್ಲೇ ಇದೆ ಕಟ್ಟಣ ಅಂತ. ಹ್ಞೂ, ಋತಮ್ಮರು ಕಟ್ಕೊಂತೀವಿ ಅಂತಂದ್ರಲ್ಲ, ಅದ್ರ ಮಗ್ಲಾಗ ಇನ್ನೂ ಜಾಗ ಐತಿ. ಹ್ಞೂ, ಇನ್ನೂ ಒಂದು ನಮ್ಗೆ ಇನ್ನೂ ಒಂದು ಸೈಟಿಂದ ಒಟ್ಟು ಜಾಗ ಐತಿ. ಋತಮ್ಮರಿಗೆ ಬೇರೆ ಕೊಟ್ಟಿದ್ವಿ, ಋತಮ್ಮರ ಮನೆ ಮಗ್ಲಾಗೆ ನಮ್ಮದು ಇರುತ್ತೆ. ಹ್ಞೂ, ಅದಕ್ಕೇನೆ ಅಲ್ಲೇ ಕಟ್ಟಣ ಅಂತ. ಇಲ್ಲಾಂದ್ರೆ ಇನ್ನು ಸುಮ್ಮನೆ ಇದನ್ನೇ ಕಿತ್ತಾಕ ಕಟ್ಟಣ ಅಂತ ನಾನು ಇದನ್ನೇ ಸುಮ್ಮನೆ ಅಧ್ವಾನ ಇದ್ದೋಗುತ್ತೆ ಅಂತ.
ಹಂಗೆ ಮಾಡಿ ಅಪ್ಪ, ಈ ಬೇಸಿಗೆಗೆ ಮಳೆ ಇರಲ್ವಲ್ಲ. ಹ್ಞೂ, ಅಲ್ಲಿ ದನಕ್ಕೆ ಗುಡ್ಲೈತಲ್ಲ, ಅದ್ರ ಬೇಕಾದ್ರೆ ಮಾಡ್ಕೊಂಡು ಉಣ್ಬೋದು ಬೇಸಿಗೆಗೆ. ಒಂದು 2 ದಿನ ಹಂಗೆ ಮಾಡ್ಕೊಂಡು, ಇಲ್ಲಾಂದ್ರೆ ಯಾವ್ದನ ಬಾಡಿಗೆ ಮನೆಯಾಗಿದ್ದು ಕೊಟ್ಟಾನ. ಯಪ್ಪ ಕೊಟ್ಟಪ್ಪ, ಯಪ್ಪ ಕೊಟ್ಟು.
ಏನು ಮಾಡೋಣಮ್ಮ ಇದು? ಇವಾಗ ಅವಳ ಹೆಸ್ರಿಗೆ ಐತಿ ಅಲ್ಲನ, ಏನು ಮಾಡೋಣ ಅನ್ನಿಸ್ಬಿಟ್ಟೈತೆ ಹೋಗತ್ತೆ. ಅವಳ ಹೆಸ್ರಿಗಿರೋದ್ರಿಂದನ ಇವಾಗ ಯಾತನ ಗ್ರ್ಯಾಂಟ್ ಪಂಟು ಬಂದ್ರೆ ಅವಳು ನೋವು ಹಸಿಬೇಕು. ಇದು ನಿನ್ನ ಹೆಸ್ರಿಗೆ ಮಾಡಿಸಿದ್ರೆ ಚೆನ್ನಾಗಿರ್ತಿತ್ತಮ್ಮ. ಅವಾಗ ಯಾತ್ಕನ ಯಾತ ಕಣಮ್ಮ, ಯಾತ ಕರೆಂಟಿಂದ ಯಾತ ತಾಮಕ್ಕ ಯಾತ್ಕನ ಅವಳ ಹೆಸ್ರಿಗೆ ಮಾಡಿಸ್ತೆ ಪುಸುಕ್ಕನ. ಇವಾಗ ಅವಳ ಹೆಸ್ರಿಗೆ ಐತಿ, ಏನು ಮಾಡೋಣ ಅಮ್ಮಂಗೆ ಐತೆ ಹೋಗತ್ತ. ಹ್ಞೂ, ಅವಳ ಹೆಸ್ರಿಗೆ ಯಾಕನ ಐತೋ ಈ ಮನೆ, ಯಾಕನ ಮಾಡಿಸಿದ್? ನಾನು ನಿನ್ನ ಹೆಸ್ರಿಗೆ ಮಾಡಿಸ್ಬೇಕಣಮ್ಮ. ಹ್ಞೂ, ನಿನ್ನ ಹೆಸ್ರಿಗೆ ಮಾಡಿಸಿ ಕೊಡ್ತೀನಿ. ಹ್ಞೂ, ನಿನ್ನ ಹೆಸ್ರಿಗೆ ಮಾಡಿಸ್ತೀನಿ ಗಗನ.
ಅಲ್ಲಯ್ಯಪ್ಪ, ಇವಾಗ ಎಲ್ಲದಕ್ಕೂ ಚಿಕ್ಕಮ್ಮ ಬೇಕಲ್ವೇ? ಹಾಂ, ಇವಾಗ ಗ್ರ್ಯಾಂಟ್ ಆಗೈತೆ ಅಂದರೆ ಚಿಕ್ಕಮ್ಮನೇ ಬೇಕು. ಹಾಂ, ಚಿಕ್ಕಮ್ಮನ ಕರಿಬೇಕಾಗುತ್ತೆ. ಹ್ಞೂ, ಹೋಗತ್ತ. ನಿನ್ನ ಹೆಸ್ರಿಗೆ ಇದ್ದಿದ್ರೆ ನೀನೇ ತಗೋಬೋದಾಗಿತ್ತಲ್ಲಪ್ಪ. ಹ್ಞೂ, ಚಿಕ್ಕಮ್ಮನ ಹೆಸ್ರಿಗೆ ಯಾಕೆ ಮಾಡಿಸ್ತಪ್ಪ? ಆ ಚಿಕ್ಕಮ್ಮನ ಹೆಸ್ರಿಗೆ ಯಾಕನ ಮಾಡಿಸ್ತಾ ಏನ?
ಈಗ ಹಂಗೆ ಅನ್ನಿಸ್ತೈತೆ ಹೋಗತ್ತೆ. ಹ್ಞೂ, ಇವಾಗ ಏನೋ ಒಂದು ಪ್ಲ್ಯಾನ್ ಮಾಡಿಬಿಟ್ಟು ಸುಮ್ಮನೆ ಈ ಮನೇನ ಇವಾಗ ನಿನ್ನ ಹೆಸ್ರಿಗೆ ಮಾಡಿಸ್ಬೇಕು. ನಿನ್ನ ಹೆಸ್ರಿಗೆ ಮಾಡಿಸಿ ಆಮೇಲೆ ನಾವು ಮನೆ ಪನೆ ಕಟ್ಟೋದು ಶುರು ಮಾಡ್ಬೇಕು. ಈಗಲೇ ನಾವೆಲ್ಲ ಮನೆ ಪನೆ ಕಟ್ಟೋದೆಲ್ಲ ಶುರು ಮಾಡಿರಿ ಅವಳ ಹೆಸ್ರಿಗೆ ಐತಿ ಹಂಗೆ ಹಿಂಗೆ ಅಂತ ಅವಳು ಇಲ್ಲದ್ದು ಇದನ್ನ ತೆಗಿತಾಳೆ. ಯಾಕೆ ಬೇಕು? ಹ್ಞೂ, ನನ್ನ ಹೆಸ್ರಿಗೆ ಐತೆ ಮನೆ, ನನ್ನ ಹೆಸ್ರಿಗೆ ಐತಿ ಅಂತಲೇ ಇವಾಗ ಎಷ್ಟೋ ಜಂಬ ದೌಲತ್ನಾಗ ಇದ್ದಾಳೆ. ಇವಾಗ ಹೆಂಗೆ ಆತ್ಲಾಗೋದು ಒಂದಿಟ್ಟು ಕೊಟ್ಟಿದ್ದೀವಲ್ಲ ಅತ್ತ, ಹೆಂಗ ಬೇಸ್ಕೊಂಡು ತಿಂತಾಳತ್ತಾಳೆ, ಸಮಸ್ಯೆನೇ ಬೇಡ. ಹ್ಞೂ, ಮನೆಯಿಂದ ಇದ್ದಾಳತ್ತ. ಹ್ಞೂ, ಅವಳು ಈಗ ಅವಳು ಸುದ್ದಿಗೆ ಹೋಗ್ಬೇಡ್ರಿ. ಹ್ಞೂ, ಏನಾನ ಮಾಡ್ಕೊಂಡು ಹಾಳಾಗಿ ಹೋಗ್ಲ ಅವಳು.
ಇಲ್ಲ ಯಪ್ಪ, ನಾವು ಮಾತಾಡ್ಸೋಕ್ಕೆ ಹೋಗಲ್ಲ ಚಿಕ್ಕಮ್ಮನ. ಚಿಕ್ಕಮ್ಮನೇ ಜಗಳಕ್ಕೆ ಬರುತ್ತೆ. ನಾವು ಓದ್ಕಮ್ಮ ಕೂತ್ಕೊಂಡ್ರೆ ಸಾಕು, ಜಗಳಕ್ಕೆ ಬರುತ್ತೆ. ಹ್ಞೂ, ಹೋಗತ್ತ.
ಇಲ್ಲಿ ನೋಡು ಈಗಮ್ಮ, ಸುಮ್ಮನೆ ಒಳಗೆ ಓದ್ಕೇಳ್ರಿ, ನೀವು ಹೊರಕ್ಕೆ ಹೋಗ್ಬೇಡ್ರಿ. ಹ್ಞೂ.
ಕರೆಂಟ್ ಬರಲ್ಲಲ್ಲಪ್ಪ, ಬೈನತ್ನಾಗ ಕರೆಂಟ್ ತೆಗಿತಾರಲ್ಲ, ಕತ್ಲಾಗಿರುತ್ತೆ. ಒಳಗೆ ಬರ್ಕಮಕ್ಕೆ ಅಂತ ಹೊರಗೆ ಕೂತ್ಕೊಂಡು ನಾನು ಗುಂಡ ಬರ್ಕಂತಿರ್ತೀವಿ. ಅದಕ್ಕೆ ಚಿಕ್ಕಮ್ಮ ನಾವೆಲ್ಲ ಜಗಳ ಮಾಡುತ್ತೆ. ಹ್ಞೂ, ಏನು ಮಾಡೋಣ?
ಈಗ ಚಾರ್ಜರ್ ಬಲ್ಬ್ ತಂದು ಕೊಡ್ತೀನಿ, ಸುಮ್ಮನೆ ಒಳಗೆ ಬರ್ಕೊಳ್ರಿ. ಚಾರ್ಜರ್ ಬಲ್ಪು ತಗೊಂಬಂದು ಕೊಡ್ತೀನಿ, ಸಿಗ್ತಾವಂತೆ. ಒಂದು 500 300 ಕೊಟ್ಟರೆ ತಗೊಂಬಂದು ಕೊಡ್ತೀನಿ. ಅವನ್ನ ಹಾಕ್ಯಂಡು ಸುಮ್ಮನೆ ಬರ್ಕೊಳ್ರಿ ಚಾರ್ಜರ್ ಬಲ್ಪ್. ಹ್ಞೂ, ಬ್ಯಾಟ್ರಿ ಹಾಕ್ಯಂಡ್ರೆ ಕಾಮಲ್ಲ. ಚಾರ್ಜರ್ ಬಲ್ಬ್ ತಗೊಂಬತ್ತೀನಿ ಇವತ್ತು ಹೋಗ್ತೀನಿ ಟೌನ್ನಾಕೆ, ಚಾರ್ಜರ್ ಬಲ್ಬ್ ತತ್ನಿ, ಒಳಗೆ ಓದ್ಕೇಳ್ರಿ.
ಹಂಗೆ ಮಾಡಪ್ಪ, ತಾಂಬ, ಒಳಗೆ ಬರ್ಕಂತೀವಿ.
ಕಟ್ಬೋದಾಗಿತ್ತಮ್ಮ, ಇವಾಗ ಮನೆ ಕಟ್ಬೇಕು. ಇವಾಗ ಅವ ಹೆಂಗೆ ಮಾಡೋಣ ಅನ್ಸೈತೆ ಹೋಗತ್ತೆ. ಹ್ಞೂ, ಇವಾಗ ಅವಳ ಹೆಸ್ರಿಗಿರೋದು ಹೆಂಗೆ ಮಾಡಿಸ್ಕೊಂಬನ? ಅವಳು ಇವಾಗ ಹೋಗಿ ಏನಾನ ಕೇಳಿದ್ರೆ ಅವಳು ಮ್ಯಾಕ್ ಹೋಗ್ಬಿಡ್ತಾಳೆ. ಇವಾಗ ಹೋಗಿ ಒಂದು ಸುಸಾಯಿ ಬಿಸಿ ಅವಳಿಗೆ ಏನಾನ ಗೊತ್ತಾಗ್ಬಿಟ್ರಿ, ಇವಾಗ ಮನೆ ಕಟ್ಬೇಕು, ಇವಾಗ ಹೆಸ್ರಿಗೆ ಮಾಡಿಸ್ಕೋಬೇಕು ಅಂಬೋದು ಏನಾನ ಇವಾಗ ಅವಳಿಗೆ ಒಂದು ಸೂಸಾಗಿ ಗೊತ್ತಾಗ್ಬಿಟ್ರಿ ಏನಿಲ್ಲ. ಅಯ್ಯ ಅಯ್ಯ ಅಯ್ಯಯ್ಯಪ್ಪ, ಇನ್ನು ನನ್ನ ಭೂಮಿ ಮೇಲೆ ನಾನಿಲ್ಲ, ಮನ್ಸು ಕೈಗೆ ಸಿಗ್ತಿಲ್ಲ ಮಂಗಾಗ್ಬಿಡ್ತಾಳೆ. ಹ್ಞೂ, ಇವಾಗ ಒಂದು ಸುಸ ಅವಳಿಗೆ ಗೊತ್ತಾದ್ರೆ ಸಾಕು.
ಯಾಕೆ ಬಸಣಯ್ಯ, ಯಾತ ಮಾತಾಡ್ತಾ ಇದೀಯ? ಯಾಕೆ ಹಿಂಗೆ ಹೇಳ್ತಾ ಇದೀಯ?
ಅಮ್ಮ, ಆಮೇಲೆ ಹೋಗಿ ಹೇಳ್ಗಿಳಿಯ, ಹೇಳಕ್ಕಂತೂ ಹೋಗ್ಬಿಡ. ನೋಡಿಲ್ಲಿ ಮತ್ತೆ ನಾವು ಮನೆ ಕಟ್ಟೋಣಂತ. ಹ್ಞೂ, ನನ್ನ ತಾಗೆ ಒಂದಿಟ್ಟು ದುಡ್ಡಿತ್ತು. ಅದಕ್ಕೆ ನಮ್ಮ ಅಮ್ಮಣ್ಣಿ ಯಾರಿಗೂ ಕೊಡ್ಬೇಡಯ್ಯಪ್ಪ, ಬಡ್ಡಿ ಪಡ್ಡಿ ಯಾತು ಕೊಡ್ಬೇಡ, ಇವಾಗ ಯಾರು ಕೊಡಲ್ಲ, ಎಲ್ಲ ಮೋಸ ಮಾಡ್ತಾರೆ. ಅದಕ್ಕೆ ಆತನ ಸುಮ್ಮನೆ ಮನೆ ಕಟ್ಟಪ್ಪ, ಮನೆ ಬಂಡವಾಳ ಹಾಕಪ್ಪ ಅಂತ ಹೇಳ್ತೈತೆ ನಮ್ಮ ಅಮ್ಮಣ್ಣಿ. ಹ್ಞೂ, ಒಂದಿಟ್ಟು ಮನೆ ಕಟ್ಟಪ್ಪ ಸಾಕು ಅಂತ ಹೇಳ್ತೈತಿ.
ಹ್ಞೂ, ಕೊಟ್ಟು. ಅಲ್ಲ ನೋಡಿ, ನೀನು ಇಕ್ಕೊಂಡಿದೀಯ, ಅವಳು ಏ ನಮ್ಮ ಅಯ್ಯಪ್ಪನ ತೆಗೆಯಲ್ಲೇ ದುಡ್ಡು, ನಮ್ಮ ಅಯ್ಯಪ್ಪನ ತೆಗೆಯಲ್ಲ ಐತೆ, ಅವನ ತೆಗೆಯನೇ ಆತೈತಿ, ಹಂಗೆ ಹಿಂಗೆ. ಅಯ್ಯೋ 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 ಅಯ್ಯೋ, ಹೆಂಗೆ ಮಾತಾಡಾಳ.
ನಾವೀಗಳಮ್ಮ, ನಾನು ತಾಟ ಪಾಟ ಕೊಟ್ಟಿರೋದು 1 ರೂಪಾಯಿ ಕಳ್ದಿಲ್ಲ ಕಣಮ್ಮ. ನಾನೊಂದು 5 ಲಕ್ಷ ದುಡ್ಡು ಇಕ್ಕೊಂಡಿನಿ, ಅದಕ್ಕೆ ಕೊಟ್ಟಾನ ಅಂತ. ಇವಾಗ ಅದಕ್ಕೆ ಕಟ್ಟತ್ತ ಸುಮ್ಮನೆ ಮನೆನ ಮಾಡ್ಕೊಂಬನ ಅಂತ. ಒಂದು 2 ಲಕ್ಷ ಲೋನ್ ಕೊಡ್ತಾರೆ, ತೀರ 1 ಲಕ್ಷ ಸಾಲ ಆದರೂ ಆಗಲಿ, ಅದಕ್ಕೆ ಕೊಟ್ಟಾನಂತ. ಒಂದು ಒಂದು 8-9 ಲಕ್ಷದಾಗ ಆಗಂಗೆ ಮಾಡೋಣ ಅಂತ.
ಹಂಗೆ ಮಾಡು ಬಸಣ್ಣಯ್ಯ. ಹ್ಞೂ, ಹುಡುಗಿನ ಕೈಗೆ ಬಂತು, ಮನೇನು ಚೆನ್ನಾಗಿರ್ಬೇಕು. ತೆರಿಗಳಪ್ಪ ಸೋರುತ್ತೆ, ಅಲ್ಲಿ ಸೋರುತ್ತೆ, ಇಲ್ಲಿ ಸೋರುತ್ತೆ, ಸೋರುತ್ತೆ, ಒಟ್ಟನು ಇದು ನಿಕ್ಬೇಕು, ಒಟ್ಟು ಪಾತ್ರೆ ಇಕ್ಬೇಕು, ಅಲ್ಲಿ ಸೋರುತ್ತೆ, ಇಲ್ಲಿ ಸೋರುತ್ತೆ ಎಂಬುದು ಇದೇ ಬೇಡ. ಸುಮ್ಮನೆ ಹಂಗೆ ಮಾಡು. ಹ್ಞೂ, ಸುಮ್ಮನೆ ಮನೆ ಕಟ್ಟೋದು ಕಲಿ. ಹ್ಞೂ, ಇವಾಗ ಅವಳ ಹೆಸ್ರಿಗೆ ಐತಿ ಅಂತೀಯ ಮತ್ತು ಮನೆ.
ಅದೇ ಕಣ್ಣಾಗ ಬಂದಿರೋದು ಇವಾಗ. ಅದಕ್ಕೆ ಇವಾಗ ಏನಾನ ಬೇರೆ ಪ್ಲ್ಯಾನ್ ಮಾಡಿ ಏನಾನ ಮಾಡಿ ಮನೇನ ನಮ್ಮ ಗಗನ ಹೆಸ್ರಿಗೆ ಮಾಡ್ಸೋಣ ಅಂತ. ಅವಳಿಗೆ ಗೊತ್ತಿಲ್ದಂಗೆ ಮಾಡಿಸ್ಬೇಕು ಇವಾಗ. ಅವಳಿಗೆ ಏನಾನ ಗೊತ್ತಾದರೆ ಏನಿಲ್ಲ, ಹಂಗೆ ಹಿಂಗೆ ಆಡಲ್ಲ. ಅವಳ ತೆಗಿ ಯಾತಿ ಹೇಳಕ್ಕೆ ಹೋಗ್ಬೇಡ ಕಣಮ್ಮ ಗಗನ. ಅಲ್ಲ ನಾಗಮ್ಮ, ಹಿಂಗೆ ಅಂತ ಮಾಡಿಸ್ಕೊಂತಾರಂತೆ, ಹಿಂಗೆ ನಿನ್ನ ಹೆಸ್ರಿಗೆ ಐತೆ ಅಂತ, ಹಿಂಗೆ ಮನೆ ಕಟ್ತಾರಂತೆ, ಯಾತಿ ಹೇಳಕ್ಕೆ ಹೋಗ್ಬೇಡ.
ನಾನೇ ಅಂತ ಕೇಳೋಣ, ಅದೇರ್ನ ಎಂಬುದು ಗೊತ್ತೇ ಐತೆ, ನಾನು ಏರ್ನೈತಾಗ ಹೇಳಕ್ಕೆ ಹೋಗನಿ. ಅಯ್ಯಯ್ಯಪ್ಪ, ಅದಕ್ಕೆ ಇವಾಗ ಸಿಕ್ಕಿಬಿಟ್ರಿ ಏನಿಲ್ಲ ಬಸಣ್ಣಯ್ಯ. ಹ್ಞೂ, ನೀನೇನೇನು ನಾನು ಈಗ ಅಲ್ಲಿ ಏನು ವಿಷಯ, ಅವಳು ಏನು ಮಾತಾಡ್ತಾಳೆ ಎಂಬ ತಿಳ್ಕೊಂಬರೋಕ್ಕಾಗಿ ಮಾತಾಡಿಸ್ತೀನಿ ಹೊರತುನು ನನಗೇನು ಮಾತಾಡ್ಸಕ್ಕೆ ಸರ್ ಬರಲ್ಲ ಮಾಡ ಇದಕ್ಕೆ. ಹ್ಞೂ, ಅಲ್ಲ ಇನ್ಮೇಲೆ ನಾನು ಬುದ್ಧಿ ಕಲ್ತ್ಕೊಂಡು ಚೆನ್ನಾಗಿರ್ತಾಳೆ ಅನ್ಕಂಡೆ. ಹ್ಞೂ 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 ಅವಳು ಬುದ್ಧಿನೇ ಇಲ್ಲ. ಅವಳು ಯಾವಾಗ ಓದೋ ಪುಸ್ತಕೆಲ್ಲನ ಗಾಗದ್ ನಾವು ತೆಗ್ದು ಒಲೆಯಕ್ಕೆ ಇಕ್ಕಿಲ್ಲ. ಇವಳು ನೋಡಿ ಅಂತ ತಳಗೆಳ ಅಂತ ಮೇಲೆ ನನಗೆ ಬೋಲ್ಸಿಟ್ಟು ಬಂತು. ಹ್ಞೂ, ಹೇಳು. ಆ ಹುಡುಗಿ ಅದಕ್ಕೆ ಮತ್ತೆ ಅಲ್ಲಿ ಸ್ಕೂಲ್ಗೆ ಹೋಗಲ್ಲ ಅದು. ಹ್ಞೂ, ಸ್ಕೂಲ್ಗೆ ಹೋಗಲ್ಲ ಅಂದರೆ ಹೋಗಲ್ಲ ಅಂಬುತ್ತಿ, ಅದು ಹೋಗಲ್ಲ ನೋಡು. ಅವಳು ಮಾಡಿರೋ ಇದಕ್ಕೆ ಅವ್ರ ಮಗಳಿಗೆ ವಿದ್ಯೆ ಹತ್ತಲ್ಲ ಹಂಗೆ. ಹ್ಞೂ, ನೀನು ಅಷ್ಟು ಸುಲಭ ಅಲ್ಲ ಯಾರಿಗಾನ ಮಾಡಿದ್ದು. ಇವಾಗ ಮೊದಲು ಯಾವಂದೋ ತೋರ್ಸೋದಂತ ಇವಾಗ ಏನಿಲ್ಲ ನಿಂತ್ಕೊಂಟೇನಿ ನೋಡು. ಬುಕ್ಸ್ ತೆಗ್ದು ಒಲೆ ಕಿಕ್ಕೆಲ್ಲ ಸುಟ್ಟಾಕಿದ್ಕೆ ಎತ್ತ ನನ್ನ ಅವ್ರ ಮಗಳಿಗೆ ಆ ಬೊಕ್ಸರ ಬರಲ್ಲ. ಹಿಂಗೆ ಯಾರಿಗಾದ್ರೂ ಅದು ಹಿಂಗಾಗಿ ಆಗುತ್ತೆ. ಹ್ಞೂ, ಮಕ್ಕಳು ಮೊಮ್ಮಕ್ಕಳು ಕಾಲ್ಕಾದ್ರೂ ತೊಟ್ಟುತ್ತೆ ಅಂತಾರಲ್ಲ, ಆಗ ಹಂಗೆ. ಹ್ಞೂ, ಅವ್ರು ಮಾಡಿರೋದು ಅವರೇ ಅನುಭವಿಸ್ಬೇಕಂತೆ. ಹೇಳ್ಬಿಡೋಣಾಗತ್ತೆ ನಮ್ಮ ಚಿಕ್ಕಮ್ಮಂತಾಗೆ. ಇಲ್ಲ ಹೇಳಪ್ಪ, ಹೇಳಲ್ಲ. ಏನಾನ ಮಾಡಿ ಬಸಣ್ಣಯ್ಯ, ಏನಾನ ಒಂದು ಪ್ಲ್ಯಾನ್ ಮಾಡಿ ಸುಮ್ಮನೆ ಮಾಡಿಷ್ಟೇ ಗೊತ್ತಾಗ್ದಂಗೆ. ಯಾರ ತಾಗ ಹೇಳ್ಬೇಡಿ, ಮಾರಮ್ಮಂತೆ ಅಂತ ಯಾತ ಹೇಳ್ಬೇಡ. ಅವಳ್ದೆಲ್ಲ ತಣ ಹೇಳ್ತಾಳೆ ಅವಳ ತಾಗಿ. ಅವಳು ಮಾರಮ್ಮನ ಬಾಯಿಗೆ ಯಾತ ನಿಲ್ಲಲ್ಲ.
ಹ್ಞೂ, ನಾನು ಅಂತರ್ತಾಗೆಲ್ಲ ಹೇಳಲ್ಲ. ಈಗ ನೀನು ಏನೋ ಬರೋದ್ಕಿನ ಮನೆಗೆ ಸೆನಕ್ಕೆ ಬತ್ತೀಯ, ಏನೋ ಋತಮ್ಮನೂ ಇಲ್ಲ, ನಮ್ಮ ಋತಮ್ಮ ಅದಕ್ಕೆ ಊರಿಗೆ ಹೋಗೈತಿ. ನಮ್ಮ ಋತಮ್ಮ ಇದ್ದಿದ್ರೆ ನಮಗೇನೇ ಸಮಸ್ಯೆ ಇರ್ತಿರ್ಲಿಲ್ಲ. ನಮ್ಮ ಋತಮ್ಮನೂ ಇಲ್ಲ, ಅದಕ್ಕೆ ಏನಾನ ಹೇಳ್ತೀವಿ ಅಷ್ಟೇ ಕಣಮ್ಮ. ಹ್ಞೂ, ನಿಂತಾಗೆ ಬತ್ತೀಯ ಹೋಗ್ತಿ ಸೆನಕ್ಕಿರ್ತೀಯ, ಗೊತ್ತು ಯಾರು ಹೆಂಗೆ ಅಂತ ನಾನೆಲ್ಲ ತಿಳ್ಕೊಂಡಿನಿ. ಹ್ಞೂ, ಈಗ ಯಾರ ತಗ ಹೇಳ್ಬೇಕು ನಾವು ಅವ್ರ ತಗ ಹೇಳೋದು, ನಾವೆಲ್ಲರ ತಗೆಲ್ಲ ಹೇಳೋಕ್ಕಲ್ಲ. ಅದಕ್ಕಾಗಿನ. ಹ್ಞೂ, ಈಗಳಮ್ಮ ನಾವಂತೂ ಹೆಸ್ರು ಮಾಡಿಸಿ ಮತ್ತೆ ಕ್ಯಾಂತು ಮಾಡಲ್ಲ. ನಮ್ಮ ಗಗನ ಹೆಸ್ರಿಗೆ ಮಾಡಿಸಿ ನನ್ನ ಮನೆ ಕಟ್ಟೋದು.
ಮತ್ತೆ ಹೆಸ್ರು ಮಾಡಿಸ್ಕೊಂಡು ಆಮೇಲೆ ಕಟ್ಟು. ಅವಳು ಆಮೇಲೆ ಹಂಗೆ ಹಿಂಗೆ ಅಂತ ಇಲ್ಲದ ಪುರಾಣ ತೆಗಿತಾಳೆ.
ಹ್ಞೂ, ಅವಳ ಹೆಸ್ರಿಗೆ ಏನಾರು ಇದ್ರೆ ನನ್ನ ಮಗಳಿಗೆ ಬರ್ಬೇಕು ಹಂಗೆ ಹಿಂಗೆ ಅಂತ ಮಾತಾಡ್ತಾಳೆ. ಹ್ಞೂ, ಈಗ ನಾವು ನೋಡ್ಕೊಂತೀವಿ ನೋಡ್ಕೊಂಬಲ್ಲ. ಇವತ್ತು ಅವಳು ನನ್ನ ಮಗಳೇನೆ, ಇವತ್ತು ನನ್ನ ನನ್ನ ಮಗಳು ಅಂತ ಹೇಳಲ್ಲ. ಆದ್ರೆ ಬುದ್ಧಿ ಒಳ್ಳೆ ಬುದ್ಧಿ ಕಲಿಸ್ಬೇಕು ಅಂತ ನಾನು ಹೇಳೋದು. ಹ್ಞೂ, ಒಳ್ಳೆ ಬುದ್ಧಿ ಕಲಿಸ್ಬೇಕು, ಒಳ್ಳೆ ಬುದ್ಧಿ ಕಲ್ತ್ಕೊಳಮ್ಮ ಅಂತ ನಾನು ಹೇಳೋದು.
ಹ್ಞೂ ಕಣಪ್ಪ, ಹ್ಞೂ, ಫಸ್ಟು ಹೆಸ್ರಿಗೆ ಮಾಡಿಸಿ, ಏನೋ ಒಂದು ಪ್ಲ್ಯಾನ್ ಮಾಡಿ ಹೆಸ್ರಿಗೆ ಮಾಡಿಸ್ಕೆ.
ಮಾತಾಡ್ತೀನಿ ಅದೆಲ್ಲ ಪಂಚಾಯ್ತಿಗೆ ಯಾರನ್ನ ಕೇಳಿ ಹೇಳಿ ಮಾತಾಡ್ತೀನಿ ಅದೆಲ್ಲ ನೋಡೋಣ. ಏನು ಮಾಡಿಬೋದು, ಹೆಂಗೆ, ಏನು ಏನು ಹಾಕ್ಬೇಕು, ಏನು ಎಷ್ಟು ದಿವಸ ಆಗುತ್ತೆ ಎಲ್ಲ ಕೇಳಿ ವಿಚಾರಣೆ ಮಾಡ್ಕೊಂಡು ಮಾಡ್ತೀನಿ ಸುಮ್ಕೆ. ನಾನೆಲ್ಲ ಮಾಡಿಸ್ಕೊಂತೀನಿ ಏನೋ ಒಂದು ಪ್ಲಾನ್ ಮಾಡಿ. ಈ ವಿಷಯ ಏನಾನ ನಮ್ಮ ಚೌಡಮ್ಮಗೆ ಗೊತ್ತಾಗ್ಬಿಟ್ರೆ ಭೂಮಿ ಮೇಲೆ ನಾನಿಲ್ಲ, ಮನ್ಸು ಕೈಗೆ ಸಿಗ್ತಿಲ್ಲ ಹಂಗಾಡ್ತಾಳೆ. ಈ ವಿಷಯ ಮಾತ್ರ ಯಾವುದೇ ಕಾರಣಕ್ಕೂ ಚೌಡಮ್ಮಗೆ ಗೊತ್ತಾಗಬಾರ್ದು. ಮನೆ ಕಟ್ಟೋ ವಿಷಯ, ಮನೆ ಕಟ್ತೀವಿ ಎಂಬುದು ಇವಾಗ ಅವಳ ಹೆಸ್ರಿಗೆ ಐತಿ. ಇವಾಗ ನಾವೇನಾರು ಇದು ಕಿತ್ತು ನಾವು ಎಲ್ಲನ ಬೇಸ್ಮಟ್ಟ ಮಾಡಿ ಗ್ರ್ಯಾಂಟ್ ಎಲ್ಲ ತಾಂಬ್ತೀವಿ ಅಂದ್ರೆ ಅವಳು ಇರಬೇಕು, ಅವಳ ಹೆಸ್ರಿಗೆ ಗ್ರ್ಯಾಂಟ್ ಬರುತ್ತೆ, ಅವಳ ಅಕೌಂಟಿಗೆ ಬರುತ್ತೆ ಗ್ರ್ಯಾಂಟಿನ ದುಡ್ಡೆಲ್ಲನ ಎಲ್ಲ ಅವಳ ಹೆಸ್ರಿಗೆ ಬರುತ್ತೆ. ಇವಾಗ ಇದನ್ನು ನಮ್ಮ ಗಗನ ಹೆಸ್ರಿಗೆ ಮಾಡ್ಸೋಣ ಅಂತ ಇದ್ದೀನಿ. ಹೆಂಗೆ ಗೊತ್ತಿಲ್ದಂಗೆ ಸೊಪ್ಪಿಲ್ದಂಗೆ ಏನಾನ ಒಂದು ಮಾಡಿ ಮಾಡಿಸ್ಕೊಬಿಡ್ತೀನಿ. ಇಲ್ಲ ಅಂದರೆ ನಮ್ಮ ಮುಂದೆ ಅವಳ ಹೆಸ್ರಿಗೆ ನಾನು ಇದ್ಬಿಟ್ರೆ ಒಟ್ಟು ತಲೆನೋವು, ಅವಳನ್ನ ಹೋಗಿ ಇವಾಗ ಒಸಿಬೇಕಾಗುತ್ತೆ. ಇವಾಗ ಹೋಗಿ ಒಂದು ಸುಸ ನಾವೇನಂತ ಕೇಳ್ಬಿಟ್ರೆ ಅವಳು ಏನಿಲ್ಲ ಭೂಮಿ ಮೇಲೇನಿಲ್ಲಲ್ಲ ಹಂಗಾಡ್ತಾಳೆ. ಅದಕ್ಕಾಗಿ ಈ ವಿಷಯ ಯಾವುದೇ ಕಾರಣಕ್ಕೂ ಸೌಡಮ್ಗೆ ಗೊತ್ತಾಗೋದು ಬೇಡ. ನೋಡ್ತಾ ಇರಿ, ನೀನು ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಬಿಟ್ಟು ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಇದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.